ಬನ್ನಿ, ಭಾರತೀಯ ಪುರಾಣದಲ್ಲಿ ಬರುವ ಶ್ರವಣಕುಮಾರನ ಮನಮುಟ್ಟುವ ಕಥೆಯನ್ನ ನೋಡೋಣ. ತಂದೆ ತಾಯಿಯ ಒಂದು ದೊಡ್ಡ ಆಸೆ ಪೂರೈಸೋಕೆ ಏನ್ ಮಾಡ್ಬೋದು? ಈ ಹಳೇ ಕಥೆಯಲ್ಲಿ ಅದಕ್ಕೊಂದು ಅದ್ಭುತ ಉತ್ತರ ಇದೆ. ಕಥೆ ಶುರುವಾಗೋದೇ ಶ್ರವಣಕುಮಾರನಿಂದ. ತನ್ನ ವಯಸ್ಸಾದ ಕಣ್ಣು ಕಾಣದ ತಂದೆ ತಾಯಿ ಅಂದ್ರೆ ಅವನಿಗೆ ಪಂಚಪ್ರಾಣ.
ಒಂದಿನ ಆ ಪೋಷಕರು ತಮ್ಮ ಕೊನೆಯ ಆಸೆಯನ್ನ ಮಗನತ್ರ ಹೇಳ್ಕೋತಾರೆ. ಅದೊಂದು ತೀರ್ಥಯಾತ್ರೆಗೆ ಹೋಗೋ ಆಸೆ.
ದುರ್ಬಲರಾದ ತಂದೆ ತಾಯಿಯನ್ನ ಇಷ್ಟು ದೂರ ಕರ್ಕೊಂಡೋಗೋದು ಹೇಗೆ? ಆದ್ರೆ ಶ್ರವಣನ ಭಕ್ತಿಗೊಂದು ಉಪಾಯ ಹೊಳಿತು. ತಂದೆ ತಾಯಿಯನ್ನ ಒಂದೊಂದು ಬುಟ್ಟಿಯಲ್ಲಿ ಕೂರಿಸಿ ಆ ಕಾವಡಿಯನ್ನ ತನ್ನ ಹೆಗಲ ಮೇಲೆ ಹೊತ್ತುಕೊಂಡೇ ಯಾತ್ರೆ ಹೊರಟ. ಪ್ರಯಾಣ ತುಂಬಾನೇ ಕಷ್ಟಕರವಾಗಿತ್ತು. ಹಾಗೆ ಹೋಗ್ತಿದ್ದಾಗ ಒಂದು ಕಾಡಿನತ್ರ ಅವರ ತಂದೆ ತಾಯಿಗೆ ನೀರಡಿಕೆ ಆಯಿತು. ತಕ್ಷಣ ಶ್ರವಣ ಪೋಷಕರನ್ನ ಅಲ್ಲೇ ಕೂರಿಸಿ ಪಕ್ಕದಲ್ಲೇ ಇದ್ದ ಸರಯೂ ನದಿಯಿಂದ ನೀರ್ ತರೋಕ್ ಹೋದ. ಸರಿಯಾಗಿ ಅದೇ ಹೊತ್ತಿಗೆ ಅಯೋಧ್ಯೆಯ ರಾಜ ದಶರಥ ಮುಸ್ಸಂಜೆ ಕತಲಲ್ಲಿ ಅಲ್ಲೇ ಹತ್ತಿರದಲ್ಲಿ ಬೇಟೆಯಾಡ್ತಿದ್ದ. ನದಿಯಿಂದ ಬಂದ ಒಂದು ಬುಳುಬುಳು ಸಪ್ಪಳ ಕೇಳಿ ದಶರಥನಿಗ ಒಂದು ದೊಡ್ಡ ತಪ್ಪು ಕಲ್ಪನೆ ಬಂದ್ಬಿಡ್ತು. ಅದು ನೀರ್ ಕುಡಿತಿದ್ದ ಯಾವುದೋ ಪ್ರಾಣಿ ಅನ್ಕೊಂಡು ಆ ಶಬ್ದಿನ ಕಡೆಗೆ ಶಬ್ದಭೇದಿ ಬಾಣವನ್ನೇ ಬಿಟ್ಟುಬಿಟ್ಟ. ಆದರೆ ಕೇಳಿ ಬಂದಿದ್ದು ಮನುಷ್ಯನ ನೋವಿನ ಚೀರಾಟ. ತನ್ನ ಪ್ರಮಾದದ ಅರಿವಾದಾಗ ದಶರಥ ನದಿಯ ಕಡೆ ಓಡಿದ. ತನ್ನ ಕೊನೆ ಕ್ಷಣದಲ್ಲೂ ಶ್ರವಣ, ನನ್ನ ತಂದೆ ತಾಯಿಗೆ ನೀರಡಿಕೆಯಾಗಿದೆ, ಈ ನೀರನ್ನ ಅವರಿಗೆ ಕೊಡಿ ಅಂತ ಬೇಡ್ಕೊಂಡ. ದುಃಖ ಪಶ್ಚಾತ್ತಾಪದಿಂದ ಕುಗ್ಗಿ ಹೋದ ದಶರಥ ಆ ಅಂಧ ದಂಪತಿಗಳ ಹತ್ರ ನೀರನ್ನ ತಗೊಂಡೋದ.
ಮಗನ ಸಾವಿನ ಸುದ್ದಿ ಕೇಳಿ ಆ ತಂದೆ ತಾಯಿ ದುಃಖದಲ್ಲಿ ಕುಸಿದು ಬಿದ್ರು. ಆ ನೋವಿನಲ್ಲೇ ಅವ್ರ ಬಾಯಿಂದ ಒಂದು ಶಾಪ ಹೊರಬಿತ್ತು.
ನಾವೀಗ ಹೇಗೆ ಪುತ್ರಶೋಕದಿಂದ ಸಾಯುತ್ತೇವೆಯೋ ನೀನು ಕೂಡ ಪುತ್ರಶೋಕದಿಂದಲೇ ಸಾಯುವೆ. ಈ ಶಾಪವೇ ದಶರಥನ ಹಣೆಬರಹವಾಯಿತು. ಹೀಗೆ ಶ್ರವಣಕುಮಾರನ ಕಥೆ ಅಚಲವಾದ ಭಕ್ತಿ, ಕರ್ತವ್ಯ ಮತ್ತು ತ್ಯಾಗಕ್ಕೆ ಒಂದು ಉದಾಹರಣೆಯಾಗಿ ಉಳಿದಿದೆ. ಈ ಆಧುನಿಕ ಕಾಲದಲ್ಲೂ ಈ ತ್ಯಾಗದ ಕಥೆ ಇಂದಿಗೂ ಯಾಕೆ ಇಷ್ಟು ಪ್ರಸ್ತುತ ಅಲ್ವಾ? ಇದು ನಮ್ಮನ್ನ ಯೋಚನೆಗೆ ಹಚ್ಚುತ್ತೆ.